ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. Top 5 cricketing updates ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ಬಹುದು. ಇವತ್ತು ನಮ್ಮ ಆರ್ಸಿಬಿ ಕಡೆಯಿಂದ ಆಗಿರ್ಬಹುದು, ನಮ್ಮ ಕರ್ನಾಟಕದ ಟೀಮ್ ಕಡೆಯಿಂದ ಬಿಗ್ ಬಿಗ್ ಅಪ್ಡೇಟ್ಸ್ ಗಳು ಬಂದಿವೆ ಅಂತ ಹೇಳ್ಬಹುದು. ಇವೆಲ್ಲ ಐದು ಅಪ್ಡೇಟ್ಸ್ ಗಳ ಬಗ್ಗೆ ಚರ್ಚೆ ಮಾಡೋಣ ಈ ವಿಡಿಯೋದಲ್ಲಿ. ಈ ಐದು ದೊಡ್ಡ ಅಪ್ಡೇಟ್ಸ್ ಗಳು ಯಾವುವು ಅಂತ ಫುಲ್ ಕ್ಲಿಯರ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಯಾವುದೇ ಒಂದು ಕ್ರಿಕೆಟ್ ಮತ್ತು ಸ್ಪೋರ್ಟ್ಸ್ ಬಗ್ಗೆ ವಿಡಿಯೋ ಮಾಡಿದ್ರೆ ನಿಮ್ಗೆ ತಕ್ಷಣ ನೋಟಿಸ್ ಬರುತ್ತೆ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನೇನು 7,000 ಸಬ್ಸ್ಕ್ರೈಬರ್ಸ್ ರೀಚ್ ಆಗ್ತಾ ಇದೆ ಅಂತ ಹೇಳ್ಬಹುದು. ಇನ್ನೇನು ಬನ್ನಿ, ನಮ್ಮ ಬಿಗ್ ಬಿಗ್ ಟಾಪ್ ಅಪ್ಡೇಟ್ಸ್ ಗಳನ್ನು ಸ್ಟಾರ್ಟ್ ಮಾಡೋಣ. ಮಗ ಟಾಪ್ 1 ಅಪ್ಡೇಟ್ ಬಂದ್ಬಿಟ್ಟು ನಮ್ಮ ಆರ್ಸಿಬಿ ದೇವದತ್ ಪಡಿಕಲ್ ಅಂತ ಹೇಳಬಹುದು. ಹೌದು ಫ್ರೆಂಡ್ಸ್, ವಿಜಯ್ ಹಜಾರೆ ಟ್ರೋಫಿಯಲ್ಲಿ ನಮ್ಮ ದೇವದತ್ ಪಡಿಕಲ್ ಅವರು ಬೆಂಕಿಯಾದ ಪರ್ಫಾರ್ಮೆನ್ಸ್ ಅನ್ನು ತೋರ್ತಾ ಇದ್ದಾರೆ. ಈಗ ಮೊನ್ನೆ ನಡೆದಂತ ಹರಿಯಾಣ ವಿರುದ್ಧ ಸೆಮಿಫೈನಲ್ ಪಂದ್ಯದಲ್ಲಿ ದೇವದತ್ ಪಡಿಕಲ್ ಅವರು 83 ರನ್ ಅನ್ನು ಚಚ್ಚಿ ಬಿಸಾಕಿದ್ದಾರೆ. ಅದು ಕೂಡ ಕೇವಲ 113 ಬಾಲ್ಗಳಲ್ಲಿ ಅಂತ ಹೇಳ್ಬಹುದು. ನೀವೇನು ಅನ್ಬಹುದು, ಇವೇನು 83 ರನ್ ಅನ್ನು ಹೊಡೆಯಲು 113 ಬಾಲ್ಗಳನ್ನು ತೆಗೆದುಕೊಂಡಿದ್ದಾನೆ ಅಂತ. ಆದ್ರೆ ಫ್ರೆಂಡ್ಸ್, ಆ ರೀತಿ ಆಗಿರುದಿಲ್ಲ. ಯಾಕಂದ್ರೆ ದೇವದತ್ ಪಡಿಕಲ್ ಮೇಲೆ ಪ್ರೆಷರ್ ಬಿದ್ದಿರುತ್ತೆ, ರನ್ ಅನ್ನು ಹೊಡೆಯಬೇಕಾದ ಸಮಯ ಬಂದಿರುತ್ತೆ. ಅದಕ್ಕಾಗಿ ಅವರು ನಿಧಾನವಾಗಿ ಆಡ್ತಿರ್ತಾರೆ. ಮುಂದ್ಗಡೆ ವಿಕೆಟ್ಗಳು ಕೂಡ ಉರುಳುತ್ತಿರುತ್ತವೆ. ಅದಕ್ಕಾಗಿ ದೇವದತ್ ಪಡಿಕಲ್ ಅವರು ನಿಧಾನಗತಿ ಬ್ಯಾಟಿಂಗ್ ಆಡಿದ್ದಾರೆ. 113 ಬಾಲ್ ಅಂದ್ರೆ ಅದು ಕೂಡ ODI ನಲ್ಲಿ ಅದು ಸೂಕ್ತ ಅಂತ ಹೇಳ್ಬಹುದು. 50 ಓವರ್ನ ಮ್ಯಾಚ್ ನಲ್ಲಿ ದೇವದತ್ ಪಡಿಕಲ್ ಅವರು ಬೆಸ್ಟ್ ಆಗಿ ಈ ಇನ್ನಿಂಗ್ಸ್ ನ ಆಡಿದ್ದಾರೆ. ವಿಜಯ್ ಹಜಾರೆಯಲ್ಲಿ ಏಳು ಮ್ಯಾಚ್ ಕೂಡ ಬೆಂಕಿಯಾಗಿ ಆಡಿದ್ದಾರೆ. ಇನ್ನು ಫ್ರೆಂಡ್ಸ್, ದೇವದತ್ ಪಡಿಕಲ್ ಅವರು ನಮ್ಮ ಆರ್ಸಿಬಿ ತಂಡಕ್ಕೆ ಕ್ಲಿಯರ್ ಆದ ಮೆಸೇಜ್ ಅನ್ನು ಕೊಡ್ತಾ ಇದ್ದಾರೆ. ನಾನು ಆರ್ಸಿಬಿ ತಂಡಕ್ಕೆ ಓಪನರ್ ಆಗಿ ಆಡಬಲ್ಲೆ ಅಂತ ದೇವದತ್ ಪಡಿಕಲ್ ಅವರು ಇಲ್ಲಿ ತಿಳಿಸ್ತಾ ಇದ್ದಾರೆ ವಿಜಯ್ ಹಜಾರೆಯಲ್ಲಿ ಬ್ಯಾಟಿಂಗ್ ಆಡುವ ಮೂಲಕ. ನಿಮಗೆ ಏನ್ ಅನ್ಸುತ್ತೆ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ದೇವದತ್ ಪಡಿಕಲ್ ಅವರನ್ನು ನಮ್ಮ ಆರ್ಸಿಬಿ ತಂಡದಲ್ಲಿ ಓಪನರ್ ಆಗಿ ಬ್ಯಾಟಿಂಗ್ ನ ಆಡಿಸ್ಬೇಕಾ ಆಡಿಸ್ಬಾರ್ದಾ ಅಂತ. ಇನ್ನು ಸೆಕೆಂಡ್ ಅಪ್ಡೇಟ್ ಬಂದ್ಬಿಟ್ಟು ಜಿತೇಶ್ ಶರ್ಮಾ ಅಂತ ಹೇಳಬಹುದು. ನಮ್ಮ ಆರ್ಸಿಬಿ ತಂಡದ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಜಿತೇಶ್ ಶರ್ಮಾ ಅವರು ಕೂಡ ವಿಜಯ್ ಹಜಾರೆ ಟ್ರೋಫಿಯಲ್ಲಿ ನಿನ್ನೆ ಮಹಾರಾಷ್ಟ್ರ ವಿರುದ್ಧ ಬೆಂಕಿಯಾದ 50ಯನ್ನು ಬಾರಿಸಿದ್ದಾರೆ. 53 ರನ್ ಅನ್ನು ಚಚ್ಚಿ ಬಿಸಾಕಿದ್ದಾರೆ. ಹೌದು ಫ್ರೆಂಡ್ಸ್, ಕೇವಲ 33 ಬಾಲ್ಗಳಲ್ಲಿ ಜಿತೇಶ್ ಶರ್ಮಾ ಅವರು ವಿಜಯ್ ಹಜಾರೆ ಟ್ರೋಫಿಯಲ್ಲಿ 50ಯನ್ನು ಬಾರಿಸಿದ್ದಾರೆ. ಇದು T20 batting ಅಂತ ಹೇಳಬಹುದು. T20 ಅಲ್ಲಿ ಯಾವ ರೀತಿ ಬ್ಯಾಟಿಂಗ್ ನ ಆಡ್ತಾರೆ, ಅದೇ ರೀತಿ 50 ಓವರಿನ ODI ಅಂದ್ರೆ ವಿಜಯ್ ಹಜಾರೆ 50 ಓವರ್ಗಳಲ್ಲಿ ನಡೆಯುತ್ತೆ. ಅದರಲ್ಲಿ ಕೂಡ ಇವರು T20 ಮಾದರಿಯ ಬ್ಯಾಟಿಂಗ್ ಆಡಿದ್ದಾರೆ. ಇದು ನಮ್ಮ ಆರ್ಸಿಬಿ ತಂಡಕ್ಕೆ ತುಂಬಾ ಅವಶ್ಯಕತೆ ಇದೆ. ಯಾಕಂದ್ರೆ ನಮ್ಮ ಆರ್ಸಿಬಿ ತಂಡದಲ್ಲಿ ಈಗಾಗಲೇ ವಿರಾಟ್ ಕೊಹ್ಲಿ ಅವರು ಓಪನರ್ ಆಗಿರ್ತಾರೆ, ಫಿಲ್ ಸಾಲ್ಟ್ ಅವರು ಕೂಡ ಓಪನರ್ ಆಗಿರುತ್ತಾರೆ. ಮೂರನೇ ಕ್ರಮಾಂಕದಲ್ಲಿ ರಜತ್ ಪಾಟೀದಾರ್ ಅವರು ಬರುತ್ತಾರೆ. ನಾಲ್ಕನೇ ಕ್ರಮಾಂಕದಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಅವರು ಬರುತ್ತಾರೆ. ಐದನೇ ಕ್ರಮಾಂಕದಲ್ಲಿ ಜಿತೇಶ್ ಶರ್ಮಾ ಅವರು ಬರ್ತಾರೆ ಅಂತ ಹೇಳ್ಬಹುದು. ಹೌದು ಫ್ರೆಂಡ್ಸ್, ಐದನೇ ಕ್ರಮಾಂಕದಲ್ಲಿ ಒಬ್ಬ ಬಿಗ್ಗೆಸ್ಟ್ ಬ್ಯಾಟ್ಸ್ಮನ್ ಅಂದ್ರೆ ಜಿತೇಶ್ ಶರ್ಮಾ. ಅಂದ್ರೆ ಇವರು ಮ್ಯಾಚ್ ಅನ್ನು ಫಿನಿಶ್ ಮಾಡಿಕೊಂಡು ಹೋಗಬೇಕು. ಈ ರೀತಿಯಾದ ಬ್ಯಾಟಿಂಗ್ ನೇ ಇವರು ಕಂಟಿನ್ಯೂ ಮಾಡಬೇಕು. ಜಿತೇಶ್ ಶರ್ಮಾ ಅವರು ಇದೇ ರೀತಿ ನಮ್ಮ ಆರ್ಸಿಬಿ ತಂಡಕ್ಕೆ ಫಾರ್ಮ್ ನೀಡ್ಲಿ ಅಂತ ನಾವೆಲ್ಲರೂ ಆಶಿಸೋಣ. ಇವರು 50 ಅನ್ನು ಹೊಡೆದಿದ್ದು ನಮಗೆ ತುಂಬಾ ತುಂಬಾ ಖುಷಿ ಆಯ್ತು. ನಿಮಗೆ ಯಾವ ತರ ಖುಷಿ ಆಯ್ತು ಅಂತ ಕಮೆಂಟ್ಸ್ ಮಾಡಿ ಮಗ. ಇನ್ನು ಮೂರನೇ ಅಪ್ಡೇಟ್ ಬಂದ್ಬಿಟ್ಟು ನಮ್ಮ ಆರ್ಸಿಬಿ ಮಹಿಳಾ ತಂಡದಿಂದ ಅಂತ ಹೇಳಬಹುದು. ವುಮೆನ್ಸ್, ನಮ್ಮ ಆರ್ಸಿಬಿ ವುಮೆನ್ಸ್ ನಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಿದೆ. ಅಂದ್ರೆ ನಮ್ಮ ಆರ್ಸಿಬಿ ತಂಡಕ್ಕೆ ಮತ್ತೊಬ್ಬ ವುಮೆನ್ಸ್ ಎಂಟ್ರಿ ಕೊಟ್ಟಿದ್ದಾರೆ. ಅದು ಬೇರೆ ಯಾರು ಅಲ್ಲ, ಸೋಫಿ ಅವರ ಬದಲಿಗೆ ಚಾರ್ಲಿ ಅಂತ ಒಬ್ಬ ಇಂಗ್ಲೆಂಡ್ ಉತ್ತಮ ಆಟಗಾರ್ತಿ ಅಂತ ಹೇಳ್ಬಹುದು. ಇವರು ನಮ್ಮ ಆರ್ಸಿಬಿ ತಂಡಕ್ಕೆ WPL 2025 ಆಡಲು ನಮ್ಮ ಆರ್ಸಿಬಿ ತಂಡವನ್ನು ಸೇರಿಕೊಂಡಿದ್ದಾರೆ. ಸೋಫಿ ಅವರನ್ನು ನಮ್ಮ ಆರ್ಸಿಬಿ ತಂಡ ಈಗ ಕೈ ಬಿಟ್ಟಿದೆ. ಅಂದ್ರೆ ಅವರ ಇನ್ನಿತರ ಅವರ ಮನೆಯ ಸಮಸ್ಯೆಯಿಂದ ಅಂತ ಹೇಳಬಹುದು. ಅದಕ್ಕಾಗಿ ಸೋಫಿ ಅವರು ನಮ್ಮ ಆರ್ಸಿಬಿ ತಂಡದಿಂದ ಹೋದ ಕಾರಣ ಸೋಫಿ ಅವರ ಬದಲಿಗೆ ಚಾರ್ಲಿ, ಇಂಗ್ಲೆಂಡ್ ತಂಡದ ಮೂಲ ಆಟ ಆಲ್ರೌಂಡರ್ ಸೋಫಿ ಅವರು ಕೂಡ 2024ರಲ್ಲಿ ನಮ್ಮ ಆರ್ಸಿಬಿ ತಂಡಕ್ಕೆ ಬೆಂಕಿಯಾದ ಪರ್ಫಾರ್ಮೆನ್ಸ್ ಅನ್ನು ತೋರಿಸಿದ್ರು. ಆಲ್ರೌಂಡರ್ ಪರ್ಫಾರ್ಮೆನ್ಸ್ ಅನ್ನು ತೋರಿಸ್ತಿದ್ರು. ಬ್ಯಾಟಿಂಗ್ ನಲ್ಲೂ ಕಾಂಟ್ರವರ್ಸಿ ತೋರಿಸ್ತಿದ್ರು, ಬಾಲಿಂಗ್ ನಲ್ಲೂ ಆಡ್ತಾ ಇದ್ರು. ಅದೇ ಫಾರ್ಮ್ ನಲ್ಲಿ ಈಗ ನಮಗೆ ಚಾರ್ಲಿ ಕೂಡ ಕಾಣ್ತಾರೆ. ಯಾಕಂದ್ರೆ ಅವರು ಕೂಡ ಅದೇ ರೀತಿ ಬ್ಯಾಟಿಂಗ್ ಮತ್ತು ಬಾಲಿಂಗ್ ಮಾಡುವ ಶೈಲಿಯನ್ನು ಹೊಂದಿದ್ದಾರೆ. ಚಾರ್ಲಿ ಅವರು ನಮ್ಮ ಆರ್ಸಿಬಿ ತಂಡಕ್ಕೆ ಬಂದಿದ್ದು ತುಂಬಾ ತುಂಬಾ ಒಳ್ಳೇದಾಯ್ತು. ಯಾಕಂದ್ರೆ ನಮ್ಮ ಆರ್ಸಿಬಿ ತಂಡದ ಪ್ಲೇಯಿಂಗ್ 11 ಅಲ್ಲಿ ಇವರ ಮೊದಲು ಯಾವ ರೀತಿ ಪ್ಲೇಯಿಂಗ್ 11 ಇತ್ತು, ಅದೇ ಪ್ಲೇಯಿಂಗ್ 11 ಕಂಟಿನ್ಯೂ ಆಗುತ್ತೆ. ಅದರಲ್ಲಿ ಸೋಫಿ ಅವರ ಬದಲಿಗೆ ಚಾರ್ಲಿ ಅವರು ಬರ್ತಾರೆ. ಇನ್ನು ನಾಲ್ಕನೇ ಅಪ್ಡೇಟ್ ಬಂದ್ಬಿಟ್ಟು ನಮ್ಮ ಕರ್ನಾಟಕದ ಹುಲಿ ಕರುಣ್ ನಾಯರ್ ಅಂತ ಹೇಳಬಹುದು. ಹೌದು ಫ್ರೆಂಡ್ಸ್, ಕರ್ನಾಟಕದ ಹುಲಿ ಕರುಣ್ ನಾಯರ್ ಅವರು ಈಗ ರೀಸೆಂಟ್ ಆಗಿ ವಿಜಯ ಹಜಾರೆ ಟ್ರೋಫಿಯಲ್ಲಿ ವಿದರ್ಭ ತಂಡದ ಪರವಾಗಿ ಆಡ್ತಾ ಇದ್ದಾರೆ. ಈ ತಂಡದಲ್ಲಿ ಇವರು ಉತ್ತಮವಾದ ಬ್ಯಾಟಿಂಗ್ ನ ಆಡ್ತಾ ಇದ್ದಾರೆ. ಫ್ರೆಂಡ್ಸ್, ಇವರು ಟೋಟಲ್ ಆಗಿ ಏಳು ಮ್ಯಾಚ್ ನಲ್ಲಿ ನಾಲ್ಕು ಸೆಂಚುರಿಯನ್ನು ಬಾರಿಸಿದ್ದಾರೆ. ಇದೊಂದು ದೊಡ್ಡ ಅದ್ಭುತ ಅಂತ ಹೇಳ್ಬಹುದು. ಹೌದು ಫ್ರೆಂಡ್ಸ್, ಕರುಣ್ ನಾಯರ್ ಅವರು ನಮ್ಮ ಆರ್ಸಿಬಿ ತಂಡಕ್ಕೆ ಎಂಟ್ರಿ ಕೊಡಬೇಕಂತ ಈ ರೀತಿಯಾದ ಬ್ಯಾಟಿಂಗ್ ನ ಆಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಯಾಕಂದ್ರೆ ಕರುಣ್ ನಾಯರ್ ಅವರು IPL 2025 ಆಕ್ಷನ್ ನಲ್ಲಿ ಅನ್ಸೋಲ್ಡ್ ಆಗಿದ್ದಾರೆ. ಆದ್ರೆ ಈಗ ಅವರನ್ನು ತೆಗೆದುಕೊಳ್ಳಲು ಎಲ್ಲಾ ತಂಡಗಳು ಕೂಡ ಮುಂದೆ ಬೀಳುತ್ತವೆ. ಯಾಕಂದ್ರೆ ಆ ರೀತಿಯಾದ ಪರ್ಫಾರ್ಮೆನ್ಸ್ ಅನ್ನು ವಿಜಯ ಹಜಾರೆ ಟ್ರೋಫಿಯಲ್ಲಿ ಕರುಣ್ ನಾಯರ್ ಅವರು ತೋರಿಸ್ತಾ ಇದ್ದಾರೆ. ಈಗ ರೀಸೆಂಟ್ ಆಗಿ ನಿನ್ನೆ ನಡೆದಂತ ಮ್ಯಾಚ್ ನಲ್ಲಿ ಕೂಡ ಇವರು 100 100 ರನ್ ಶತಕವನ್ನು ಬಾರಿಸಿದ್ದಾರೆ. ಇವರು ಕಂಟಿನ್ಯೂಸ್ ಆಗಿ ನಾಲ್ಕು ಶತಕಗಳನ್ನು ಬಾರಿಸಿದ್ದಾರೆ, ಅದು ಏಳು ಮ್ಯಾಚ್ ನಲ್ಲಿ ಅಂತ ಹೇಳ್ಬಹುದು. ಇವರು ಡಬಲ್ ಡಿಜಿಟ್ ಗೆ ಔಟ್ ಆಗಿದ್ದಾರೆ. ಸಿಂಗಲ್ ಇವರು ಏಳು ಮ್ಯಾಚ್ ನಲ್ಲಿ ಔಟೇ ಆಗಿಲ್ಲ ಅಂತ ಹೇಳ್ಬಹುದು. ಒಂದೇ ಸಲ ಔಟ್ ಆಗಿದ್ದಾರೆ. ಅದು ಕೂಡ ಉತ್ತರ ಪ್ರದೇಶದ ವಿರುದ್ಧ ಆಡುವ ವೇಳೆ ಔಟ್ ಆಗಿದ್ದಾರೆ. 112 ರನ್ ಅನ್ನು ಹೊಡೆದ ಮ್ಯಾಚ್ ನಲ್ಲಿ ಇವರು ಔಟ್ ಆಗಿದ್ದಾರೆ ಅಂತ ಹೇಳ್ಬಹುದು. ಕರುಣ್ ನಾಯರ್ ಅವರನ್ನು ನಮ್ಮ ಆರ್ಸಿಬಿ ತಂಡ ತಗೊಂಡ್ರೆ ಉತ್ತಮವಾಗಿರುತ್ತೆ. ಯಾಕಂದ್ರೆ ನಮಗೂ ಕೂಡ ಬ್ಯಾಟಿಂಗ್ ನಲ್ಲಿ ತುಂಬಾ ತುಂಬಾ ಸ್ಟ್ರಾಂಗ್ ಆಗಿ ಕಾಣುತ್ತೆ. ಕರುಣ್ ನಾಯರ್ ಅವರು ಯಾವ್ದಾದ್ರು ಐಪಿಎಲ್ ಟೀಮಿಗೆ ಬರೋದು ಕನ್ಫರ್ಮ್ ಅಂತ ಹೇಳ್ಬಹುದು. ನಿಮ್ಮ ಪ್ರಕಾರ ಕರುಣ್ ನಾಯರ್ ಅವರಿಗೆ ನಮ್ಮ ಐಪಿಎಲ್ ತಂಡದಲ್ಲಿ ಚಾನ್ಸ್ ಸಿಗಬೇಕಾ, ಸಿಗಬಾರ್ದ ಅಂತ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ಕೊನೆಯ ಅಪ್ಡೇಟ್ ಬಂದ್ಬಿಟ್ಟು ನಮ್ಮ ಕರ್ನಾಟಕ ತಂಡದಿಂದ ಅಂತ ಹೇಳ್ಬಹುದು. ಹೌದು ಫ್ರೆಂಡ್ಸ್, ನಮ್ಮ ಕರ್ನಾಟಕದ ಅಭಿಮಾನಿಗಳಿಗೆ ಎಲ್ಲರಿಗೂ ಕೂಡ ಫುಲ್ ಖುಷಿ ಆಗಿರುತ್ತದೆ. ಯಾಕಂದ್ರೆ ನಮ್ಮ ಕರ್ನಾಟಕ ತಂಡ ಹರಿಯಾಣ ಸ್ಟೀಲರ್ಸ್ ತಂಡವನ್ನು ಮುಗ್ಗರಿಸಿ ವಿಜಯ ಹಜಾರೆ ಟ್ರೋಫಿಯಲ್ಲಿ ಫೈನಲ್ ಗೆ ಎಂಟ್ರಿ ಕೊಟ್ಟಿದೆ. ಫೈನಲ್ ಗೆ ಅದು ಕೂಡ ಅದ್ಭುತವಾಗಿ ಚೇಸ್ ಮಾಡಿ ಎಂಟ್ರಿ ಕೊಟ್ಟಿದೆ. ಕರ್ನಾಟಕ ಮತ್ತು ನಮ್ಮ ಹರಿಯಾಣ, ಅಂದ್ರೆ ಹರಿಯಾಣ ತಂಡ ಮತ್ತು ಕರ್ನಾಟಕದ ಮಧ್ಯೆ ಸೆಮಿಫೈನಲ್ ಮ್ಯಾಚ್ ನಡೆಯಿತು. ಈ ಮ್ಯಾಚ್ ನಲ್ಲಿ ಹರಿಯಾಣ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ನ ಆಯ್ದುಕೊಳ್ಳುತ್ತಾರೆ. ಅವರು ಬ್ಯಾಟಿಂಗ್ ನ ಆಡ್ತಾ 237 ರನ್ ಅನ್ನು ಬಾರಿಸುತ್ತಾರೆ 9 ವಿಕೆಟ್ ನಷ್ಟಕ್ಕೆ. 50 ಓವರ್ ನಲ್ಲಿ 237 ರನ್ ಅನ್ನು ಗಳಿಸಿದ್ದಾರೆ. ಇನ್ನು ನಮ್ಮ ಕರ್ನಾಟಕ ತಂಡ ಇದನ್ನು ಬೆನ್ನತ್ತಿ 238 ಚೇಸ್ ಮಾಡಿ ಬಿಸಾಕುತ್ತಾರೆ. 237ನ್ನು ಚೇಸ್ ಮಾಡಿ 238 ರನ್ ಅನ್ನು ಹೊಡೆಯುತ್ತಾರೆ. ಕೇವಲ ಐದು ವಿಕೆಟ್ಸ್ ಗಳನ್ನು ಕಳೆದುಕೊಂಡು 47.2 ಓವರ್ ನಲ್ಲಿ ಇವರು ಮ್ಯಾಚ್ ನ ಮುಗಿಸಿದ್ದಾರೆ ನಮ್ಮ ಕರ್ನಾಟಕ ತಂಡ. ಇದರಲ್ಲಿ ಅದ್ಭುತವಾಗಿ ಬ್ಯಾಟಿಂಗ್ ಆಡಿದ್ದು ನಮ್ಮ ದೇವದತ್ ಪಡಿಕಲ್ ಅಂತ ಹೇಳಬಹುದು. ಇನ್ನು ಫ್ರೆಂಡ್ಸ್, ನಿಮ್ಮ ಪ್ರಕಾರ ನಮ್ಮ ಕರ್ನಾಟಕ ತಂಡ ಫೈನಲ್ ಗೆ ಹೋಗಿದ್ರ ಬಗ್ಗೆ ನಿಮ್ಮ ಖುಷಿಯನ್ನು ಕಮೆಂಟ್ಸ್ ಬಾಕ್ಸ್ ನಲ್ಲಿ ಹಂಚಿಕೊಳ್ಳಿ. ಇನ್ನು ಈ ವಿಡಿಯೋದಲ್ಲಿ ಏನಾದ್ರೂ ತಪ್ಪು ಕಂಡು ಬಂದಲ್ಲಿ, ನಾನು ಏನಾದ್ರೂ ತಪ್ಪು ಮಾತಾಡಿದ್ದರೆ ಕ್ಷಮಿಸಿ. ಯಾಕಂದ್ರೆ ನಾನು ಈಗ ತಾನೇ ಫೇಸ್ ಕ್ಯಾಮ್ರಾ ವಿಡಿಯೋಸ್ ಗಳನ್ನು ಸ್ಟಾರ್ಟ್ ಮಾಡಿದ್ದೇನೆ. ಏನಾದ್ರೂ ಮಿಸ್ಟೇಕ್ಸ್ ಇದ್ರೆ ಕಮೆಂಟ್ಸ್ ಬಾಕ್ಸ್ ನಲ್ಲಿ ಕಮೆಂಟ್ಸ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ, ನಾನು ಅದನ್ನು ತಿದ್ದುಕೊಳ್ಳುತ್ತೇನೆ. ಇನ್ನು ನಮಸ್ಕಾರ ಫ್ರೆಂಡ್ಸ್.